ಕನ್ನಂಬಾಡಿ ಅಣೆಕಟ್ಟಿನ ಅಡಿಪಾಯವನ್ನ ಹಾಕಿದ್ದು ಟಿಪ್ಪು ಸುಲ್ತಾನ್ ಅವರು ಅನ್ನೋ ಒಂದು ಮಾತನ್ನ ಅವ್ರು ಹೇಳೋದ್ರ ಮೂಲಕ ಸಚಿವ ಎಚ್ ಸಿ ಮಹದೇವಪ್ಪನವರು ತಮ್ಮ ನೆಚ್ಚಿನ ವೋಟ್ ಬ್ಯಾಂಕ್ ಆಗಿರ್ತಕ್ಕಂಥ ಅಲ್ಪಸಂಖ್ಯಾತರನ್ನ ಓಲೈಸೋ ಮತ್ತೊಂದು ಹೆಜ್ಜೆಯನ್ನ ಮುಂದಿಡುವಂತ ಕೆಲಸವನ್ನ ಮಾಡ್ತಾರೆ.
ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟು ಅಡಿಗಲ್ಲು ಹಾಕಿರೋದೇ ಟಿಪ್ಪು ಸುಲ್ತಾನ್ ಅವರು ಕನ್ನಂಬಾಡಿ ಕಟ್ಟಕ್ಕೆ.
ಫಸ್ಟು ಅಡಿಗಲ್ಲು ಹಾಕಿರೋದೇ ಟಿಪ್ಪುಸುಲ್ತಾನ್ ಅವರು.
ವಾಸ್ತವವಾಗಿ ಎಲ್ಲಿಯ ಟಿಪ್ಪು ಸುಲ್ತಾನು, ಎಲ್ಲಿಯ ಕನ್ನಂಬಾಡಿ ಅಣೆಕಟ್ಟೆ? ಟಿಪ್ಪು ಸುಲ್ತಾನ್ ಅವರು ಸಾವಿರದ ಏಳ್ನೂರ ಐವತ್ತೊಂದರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೆ ನಲವತ್ತೆಂಟು ವರ್ಷಗಳ ಕಾಲ ಜೀವಿಸಿದ್ದಂಥ ಒಬ್ಬ ವ್ಯಕ್ತಿ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕೃಷ್ಣರಾಜ ಸಾಗರ ಜಲಾಶಯವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಯೋಜನೆಯನ್ನು ಸಿದ್ಧಪಡಿಸ್ತಾರೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸಂಪೂರ್ಣವಾಗಿ ಅದೇ ವರ್ಷ ಅದು ಲೋಕಾರ್ಪಣೆ ಆಯಿತು. ಸರ್ ಎಂ ವಿಶ್ವೇಶ್ವರಯ್ಯನವ್ರಿಗೆ, ದಿವಾನ್ ಟಿ ಆನಂದರಾವ್ ಅವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ದೊಡ್ಡ ತ್ಯಾಗವನ್ನು ಮಾಡಿರ್ತಕ್ಕಂಥ ಮಹಾರಾಣಿ ಲಕ್ಷ್ಮೀ ವಿಲಾಸ ಪ್ರತಾಪ್ ಕುಮಾರಿ ಅಮ್ಮಣ್ಣಿ ಅವರಿಗೆ ದೊಡ್ಡ ಅವಮಾನವನ್ನ ಎಚ್ ಸಿ ಮಹದೇವಪ್ಪನವರು ಮಾಡೋದ್ರ ಮೂಲಕ ಗುರುತರವಾದಂಥ ಅಪರಾಧವನ್ನು ಎಸಗಿದ್ದಾರೆ. ಆಗಸ್ಟ್ ಮೂರನೇ ತಾರೀಕು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಕಾರ್ಯಕ್ರಮವೊಂದರಲ್ಲಿ ಮಾತನಾಡ್ತಾ ಇದ್ದಂಥ ಸಚಿವ ಎಚ್ ಸಿ ಮಹದೇವಪ್ಪನವರು ಒಂದು ಆಘಾತಕಾರಿಯಾದಂಥ ಮತ್ತು ಅಷ್ಟೇ ಹಾಸ್ಯಾಸ್ಪದವಾದಂಥ ಒಂದು ಹೇಳಿಕೆಯನ್ನ ಕೊಡೋದ್ರ ಮೂಲಕ ಮತ್ತೊಮ್ಮೆ ಒಂದು ವಿವಾದವನ್ನ ಸೃಷ್ಟಿ ಮಾಡೋದು ಅಲ್ಲದೆ ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣದ ಮತ್ತೊಂದು ಹೆಜ್ಜೆಯನ್ನ ಅವರು ಮುಂದಿಡುವಂಥ ಕೆಲಸವನ್ನ ಮಾಡ್ತಾರೆ. ಅವ್ರು ಹೇಳಿರ್ತಕ್ಕಂಥದ್ದು ದಕ್ಷಿಣ ಕರ್ನಾಟಕದ ಜೀವನಾಡಿಯಾಗಿರ್ತಕ್ಕಂಥ ಕೆ ಆರ್ ಎಸ್ ಜಲಾಶಯ ಅಂತಂದ್ರೆ ಕನ್ನಂಬಾಡಿ ಅಣೆಕಟ್ಟಿನ ಅಡಿಪಾಯವನ್ನ ಹಾಕಿದ್ದು ಟಿಪ್ಪು ಸುಲ್ತಾನ್ ಅವರು ಅನ್ನೋ ಒಂದು ಮಾತನ್ನ ಅವ್ರು ಹೇಳೋದ್ರ ಮೂಲಕ ಅವರಿಗೆ ಇತಿಹಾಸದ ಜ್ಞಾನ ಎಷ್ಟರ ಮಟ್ಟಿಗಿದೆ ಅನ್ನೋದು ತೋರಿಸ್ಕೊಡೋದ್ರ ಜೊತೆಗೆ ತಮ್ಮ ನೆಚ್ಚಿನ ವೋಟ್ ಬ್ಯಾಂಕ್ ಆಗಿರ್ತಕ್ಕಂಥ ಅಲ್ಪಸಂಖ್ಯಾತರನ್ನ ಓಲೈಸೋ ಮತ್ತೊಂದು ಹೆಜ್ಜೆಯನ್ನ ಅವ್ರು ಇಡೋದ್ರ ಮೂಲಕ ಇತಿಹಾಸಕ್ಕೆ ಒಂದು ಕಪ್ಪು ಚುಕ್ಕೆಯನ್ನ ಇಡುವಂತ ಒಂದು ಹೇಳಿಕೆಯನ್ನು ಅವ್ರು ಕೊಟ್ಟಿದ್ದಾರೆ. ವಾಸ್ತವವಾಗಿ ಎಲ್ಲಿಯ ಟಿಪ್ಪು ಸುಲ್ತಾನು, ಎಲ್ಲಿಯ ಕನ್ನಂಬಾಡಿ ಅಣೆಕಟ್ಟೆ ಅಂತ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರುವಂಥದ್ದು. ಎರಡ್ ಸಾವಿರದ ಮುನ್ನೂರು ವರ್ಷಗಳ ಕರ್ನಾಟಕ ರಾಜ್ಯದ ಕನ್ನಡ ನಾಡಿನ ಇತಿಹಾಸವನ್ನ ಸಂಪೂರ್ಣವಾಗಿ ಓದಿ ಅರ್ಥ ಮಾಡ್ಕೊಂಡಂಥವ್ರಿಗೆ, ತಿಳಿದಂಥವ್ರಿಗೆ ನಿಜಕ್ಕೂ ಎಚ್ ಸಿ ಮಹದೇವಪ್ಪ ಅವ್ರು ಹೇಳಿರ್ತಕ್ಕಂಥ ವಿಷಯ ಒಂದು ಆಘಾತವನ್ನ ಉಂಟು ಮಾಡುವಂಥದ್ದು. ಟಿಪ್ಪು ಸುಲ್ತಾನ್ ಅವರು ಸಾವಿರದ ಏಳ್ನೂರ ಐವತ್ತೊಂದರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೆ ನಲವತ್ತೆಂಟು ವರ್ಷಗಳ ಕಾಲ ಜೀವಿಸಿದ್ದಂಥ ಒಬ್ಬ ವ್ಯಕ್ತಿ. ಅಂತಹ ವ್ಯಕ್ತಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತಕ್ಕಿಂತಲೂ ಮುಂಚೆನೆ ಈ ಕನ್ನಂಬಾಡಿ ಅಣೆಕಟ್ಟೆಗೆ ಅಡಿಪಾಯವನ್ನು ಹಾಕಿದ್ರು ಅಂತ ಹೇಳಿ ನಂಬಲಿಕ್ಕೆ ಅಸಾಧ್ಯವಾಗುವಂಥ ನಗೆಪಾಟಿಲಿನ ಹೇಳಿಕೆಯನ್ನು ಅವ್ರು ಕೊಟ್ಟಿರ್ತಕ್ಕಂಥದ್ದು. ವಾಸ್ತವವಾಗಿ ಕನ್ನಂಬಾಡಿ ಅಣೆಕಟ್ಟೆ ಪ್ರಾರಂಭ ಆಗಿದ್ದ ಹೇಗೆ, ಯಾವ ಕಾರಣಗಳಿಗೆ ಅದನ್ನ ಪ್ರಾರಂಭ ಮಾಡಲಾಯಿತು, ಅದರ ಉದ್ದೇಶ ಏನು, ಅದರ ಗುರಿ ಏನು ಅನ್ನೋ ಒಂದೇ ಕಿಂಚಿತ್ತು ಇತಿಹಾಸದ ಜ್ಞಾನವೂ ಕೂಡ ಇಲ್ಲದೆ ಇರತಕ್ಕಂಥ ಎಚ್ ಸಿ ಮಹದೇವಪ್ಪ ಅವ್ರು ಕೆಲವೊಂದು ವಿಷಯಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಸಾವಿರದ ಎಂಟುನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಆಗಿನ ಮೈಸೂರು ಸಂಸ್ಥಾನಕ್ಕೆ ಸೇರಿದಂಥ ಪ್ರದೇಶಗಳಲ್ಲಿ, ಅಂದರೆ ಈಗಿನ ಮೈಸೂರು, ಮಂಡ್ಯ, ಚಾಮರಾಜನಗರ ಸುತ್ತಮುತ್ತಲ ಎಲ್ಲ ಪ್ರದೇಶಗಳಲ್ಲಿ ಬರದ ಛಾಯೆ ದೊಡ್ಡ ಮಟ್ಟದಲ್ಲಿ ಆವರಿಸ್ಕೊಂಡಿದ್ದಂಥ ಸಂದರ್ಭದಲ್ಲಿ, ಬೆಳೆಗಳೇ ಬೆಳೆಯೋಕ್ಕಾಗದೆ ರೈತರು ಕಂಗಾಲಾಗಿ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡಿದ್ದಂಥ ಸಂದರ್ಭದಲ್ಲಿ ಆಗಿನ ಮೈಸೂರು ಸಂಸ್ಥಾನದ ಒಡೆಯರು ಮತ್ತು ಕರ್ನಾಟಕ ರಾಜ್ಯಕ್ಕೆ, ಕನ್ನಡ ನಾಡಿಗೆ ಇಲ್ಲಿಯವರೆಗೆ ಬೇರೆ ಯಾರೂ ಕೊಡದೇ ಇರತಕ್ಕಂಥ ಅನನ್ಯವಾದಂಥ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ ನಮ್ಮ ಮಹಾರಾಜರಾಗಿದ್ದರು ಮತ್ತು ಅವರ ದಿವಾನ್ರಾಗಿದ್ದಂಥ ಟಿ ಆನಂದರಾವ್ ಅವರ ಟಿ ಆನಂದರಾವ್ ಅವರ ಹೆಸರೇ ಇವತ್ತು ಬೆಂಗಳೂರಿನ ಆನಂದರಾವ್ ಸರ್ಕಲ್ ಅಂತ ನಾವು ಕರೆಯುವಂಥದ್ದು. ಅಂತ ಟಿ ಆನಂದರಾವ್ ಅವರ ಮಾರ್ಗದರ್ಶನದಲ್ಲಿ ವಿಶ್ವವಿಖ್ಯಾತ ಎಂಜಿನಿಯರ್ ಅಂತ ಹೇಳಿ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ತಮ್ಮಂಥ ಇನ್ನೊಬ್ಬ ಎಂಜಿನಿಯರ್ನ ಕಾಣಲಿಕ್ಕೆ ಇಲ್ಲಿ ಅವರಿಗೆ ವಿಶ್ವಕ್ಕೆ ಸಾಧ್ಯವಾಗದೇ ಇರುವಷ್ಟು ಬುದ್ಧಿಮತ್ತೆಯನ್ನು ತಿಳಿಸ್ಕೊಂಡಿದ್ದಂಥ ಸರ್ ಎಂ ವಿಶ್ವೇಶ್ವರಯ್ಯವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕನ್ನಂಬಾಡಿ ಅಣೆಕಟ್ಟೆಯನ್ನು ಕಾವೇರಿ ನದಿ, ಹೇಮಾವತಿ ನದಿ ಮತ್ತು ಕಾವೇರಿ ನದಿಯ ಉಪನದಿಯಾಗಿರ್ತಕ್ಕಂಥ ಲಕ್ಷ್ಮಣ ತೀರ್ಥ, ಈ ಮೂರು ನದಿಗಳು ಸೇರುವಂಥ ಸಂಗಮ ಕ್ಷೇತ್ರವಾದಂಥ ಕನ್ನಂಬಾಡಿ ಗ್ರಾಮದಲ್ಲಿ ಈ ಕನ್ನಂಬಾಡಿ ಅಣೆಕಟ್ಟನ್ನು ಕಟ್ಟಲಿಕ್ಕೆ ಸೂಕ್ತವಾದಂಥ ಪ್ರದೇಶ ಅಂತ ಹೇಳಿ ಸರ್ ಎಂ ವಿಶ್ವೇಶ್ವರಯವರ ಆಯ್ಕೆ ಮಾಡಿ ಎಂಬತ್ತೊಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂರ ತೊಂಬತ್ನಾಲ್ಕು ಅಡಿ ಎತ್ತರದ ಕೃಷ್ಣರಾಜಸಾಗರ ಜಲಾಶಯವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಯೋಜನೆಯನ್ನು ಸಿದ್ಧಪಡಿಸ್ತಾರೆ. ಆದರೆ ಆಗ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಅಂತೇಳಿ ಬ್ರಿಟಿಷ್ ಆಳ್ವಿಕೆ ನೆಲೆಗೊಂಡಿದ್ದಂಥದ್ದು, ಪ್ರಮುಖವಾಗಿ ನೆಲೆಗೊಂಡಿದ್ದಂಥದ್ದು ಮೆಡ್ರಾಸ್ ಪ್ರೆಸಿಡೆನ್ಸಿಯಲ್ಲಿ. ಆ ಮೆಡ್ರಾಸ್ ಪ್ರೆಸಿಡೆನ್ಸಿ ಅವರ ಆಳ್ವಿಕೆಗೆ ಒಳಪಟ್ಟಿದ್ದಂಥ, ಅವರ ನೇತೃತ್ವದಲ್ಲಿದ್ದಂಥ ಆ ಒಂದು ಪ್ರದೇಶಕ್ಕೆ ನೂರ ತೊಂಬತ್ನಾಲ್ಕು ಅಡಿ ಎತ್ತರದ ಕೆ ಆರ್ ಎಸ್ ಅಂದರೆ ಕೃಷ್ಣರಾಜಸಾಗರ ಅಥವಾ ಈ ಕನ್ನಂಬಾಡಿ ಅಣೆಕಟ್ಟ ಅಣೆಕಟ್ಟೆಯನ್ನು ಕಟ್ಟದೆ ಅವರಿಗೆ ನೀರಿನ ಬವಣೆ ಎದುರಾಗತ್ತೆ ಅಂತೇಳಿ ಕೆಲವು ಕುತಂತ್ರಿಗಳು ಹೇಳಿದಂಥ ಮಾತುಗಳನ್ನು ನಂಬುದಂಥ ಬ್ರಿಟಿಷರು ನೂರ ತೊಂಬತ್ನಾಲ್ಕು ಅಡಿ ಎತ್ತರದ ಉದ್ದೇಶಿತ ಕನ್ನಂಬಾಡಿ ಅಣೆಕಟ್ಟೆ ಯೋಜನೆಗೆ ಅವರು ಅನುಮೋದನೆ ಕೊಡೋದಿಲ್ಲ. ಇದಾದ ನಂತರ ಸಾಕಷ್ಟು ಪರಿಶ್ರಮ ವಹಿಸಿ ನಿರಂತರವಾದಂಥ ಪ್ರಯತ್ನವನ್ನು ಸರ್ ಎಂ ವಿಶ್ವೇಶ್ವರರು ಮಾಡಿದರ ಫಲವಾಗಿ ಅಂತಿಮವಾಗಿ ನೂರ ಮೂವತ್ತೊಂದು ಅಡಿ ಎತ್ತರದ ಎಂಟು ಸಾವಿರದ ಆರುನೂರು ಅಡಿ ಉದ್ದದ ಕೃಷ್ಣರಾಜಸಾಗರ ಅಥವಾ ಕನ್ನಂಬಾಡಿ ಅಣೆಕಟ್ಟೆ ನಿರ್ಮಾಣಕ್ಕೆ ಮೆಡ್ರಾಸ್ ಪ್ರೆಸಿಡೆನ್ಸಿಯಿಂದ ಅನುಮತಿ ಸಿಗುತ್ತೆ. ಈ ರೀತಿ ಎಂಬತ್ತೊಂದು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಪ್ರಾರಂಭ ಆದಂಥ ಕನ್ನಂಬಾಡಿ ಅಣೆಕಟ್ಟು ಅಥವಾ ಕೃಷ್ಣರಾಜಸಾಗರ ಜಲಾಶಯ ಅಂತಿಮವಾಗಿ ಅದರ ಅಂತಿಮ ಕಾರ್ಯವನ್ನು ಪೂರ್ಣಗೊಳಿಸೋ ಅಂಥ ಸಂದರ್ಭದಲ್ಲಿ ಖರ್ಚಾದಂಥದ್ದು ಒಂದು ಕೋಟಿ ಮೂರು ಲಕ್ಷದ ನಲವತ್ತು ಸಾವಿರ ರೂಪಾಯಿಗಳು, ನೂರ ಮೂರು ಲಕ್ಷದ ನಲವತ್ತು ಸಾವಿರ ರೂಪಾಯಿಗಳು. ಅಂತಿಮ ಹಂತದ ಕಾಮಗಾರಿ ಆರ್ಥಿಕ ಸಮಸ್ಯೆಯಿಂದ ಈಗಾಗಲೇ ನಾನು ಹೇಳಿದಾಗೆ ಮೈಸೂರು ಸಂಸ್ಥಾನದ ಬಹುತೇಕ ಪ್ರದೇಶಗಳಲ್ಲಿ ಬರ, ನಿರಂತರವಾದಂಥ ಬರದ ಚಾವ ಛಾಯೆ ಆವರಿಸ್ಕೊಂಡಿದ್ದಂಥ ಸಂದರ್ಭದಲ್ಲಿ ನಿರೀಕ್ಷಿತ ಪ್ರಮಾಣದ ತೆರಿಗೆ ಅವರಿಗೆ ಸಂಗ್ರಹ ಆಗದೇ ಇದ್ದಿದ್ದರಿಂದ ಆರ್ಥಿಕ ಸಮಸ್ಯೆಯಲ್ಲಿದ್ದಂಥ ಮೈಸೂರು ಸಂಸ್ಥಾನ ಅಂತಿಮ ಹಂತದ ಕೆ ಆರ್ ಎಸ್ ಅಂದರೆ ಕೃಷ್ಣರಾಜಸಾಗರ ಜಲಾಶಯದ ಅಥವಾ ಕನ್ನಂಬಾಡಿ ಅಣೆಕಟ್ಟೆಯ ಅಂತಿಮ ಹಂತದ ಕಾಮಗಾರಿಗೆ ಆರ್ಥಿಕ ತೊಂದರೆಯನ್ನು ಎದುರಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಕನ್ನಡಿಗರು ವಿಶೇಷವಾಗಿ ಈಗಿನ ಬೆಂಗಳೂರು, ಬೆಂಗಳೂರು ನಗರ ಮಹಾನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರಾಮನಗರ ಜಿಲ್ಲೆ, ಮಂಡ್ಯ, ಚಾಮರಾಜನಗರ, ಕೊಡಗು ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನರು ಯಾವತ್ತಿಗೂ ಮರೀಲ ಮರೆಯೋಕ್ಕಾಗದೇ ಇರುವಂಥ ದೊಡ್ಡ ತ್ಯಾಗವನ್ನು, ಮಹಾತ್ಯಾಗವನ್ನು ಮಾಡಿದಂಥವ್ರು ಮಹಾರಾಣಿ ಲಕ್ಷ್ಮೀ ವಿಲಾಸ ಪ್ರತಾಪಕುಮಾರಿ ಅಮ್ಮಣ್ಣಿಯವರು. ಅಂತಹ ಒಬ್ಬ ತ್ಯಾಗಮಯಿ ಪ್ರತಾಪ್ ಕುಮಾರಿ ಅಮ್ಮಣ್ಣಿಯವರು ತಮ್ಮ ತಿಜೋರಿಯಲ್ಲಿದ್ದಂಥ ಅಷ್ಟೂ ಒಡವೆಗಳನ್ನು ತೆಗೆದು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಕೊಟ್ಟು ಇದನ್ನು ಮಾರಾಟ ಮಾಡಿ ಕನ್ನಂಬಾಡಿ ಅಣೆಕಟ್ಟೆ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಅನ್ನೋ ಒಂದು ಮಾತನ್ನು ಹೇಳಿ ಅವ್ರನ್ನ ಆ ಕಾರ್ಯಕ್ಕೆ ಹುರಿದುಂಬಿಸ್ತಾರೆ. ಅಂತಿಮವಾಗಿ ಮಹಾರಾಣಿ ಪ್ರತಾಪ್ ಕುಮಾರಿ ಅಮ್ಮಣ್ಣಿಯವರ ಮಹಾತ್ಯಾಗದ ಪರಿಶ್ರಮದಿಂದ, ಟಿ ಆನಂದರಾವ್ ಅವರ ಮಾರ್ಗದರ್ಶನದಲ್ಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ಮಾರ್ಗದರ್ಶನದಲ್ಲಿ, ಸರ್ ಎಂ ವಿಶ್ವೇಶ್ವರಯ್ಯನವರ ನೇತೃತ್ವದಲ್ಲಿ ಕನ್ನಂಬಾಡಿ ಅಣೆಕಟ್ಟೆ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸಂಪೂರ್ಣವಾಗಿ ಅದೇ ವರ್ಷ ಅದು ಲೋಕಾರ್ಪಣೆ ಆಯಿತು. ಇದು ಕೃಷ್ಣರಾಜಸಾಗರ ಜಲಾಶಯ ಅಥವಾ ಕನ್ನಂಬಾಡಿ ಅಣೆಕಟ್ಟೆ ನಿರ್ಮಾಣ ಪ್ರಾರಂಭ ಆದಾಗಿಂದ ಅದು ಲೋಕಾರ್ಪಣೆ ಆಗೋ ತನಕ ಬೆಳೆದು ಬಂದಿರತಕ್ಕಂಥ ಹಾದಿ. ಇಂತಹ ಒಂದು ಮಹಾತ್ಯಾಗದ ಇತಿಹಾಸವನ್ನು ಹೊಂದಿರತಕ್ಕಂಥ ಕೃಷ್ಣರಾಜಸಾಗರ ಜಲಾಶಯ ಅಥವಾ ಕನ್ನಂಬಾಡಿ ಅಣೆಕಟ್ಟೆ ಇವತ್ತು ಜಗದ್ವಿಖ್ಯಾತಗೊಂಡಿರ್ತಕ್ಕಂಥ ನಮಗೆಲ್ಲ ಗೊತ್ತಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವ್ರಿಗೆ, ದಿವಾನ್ ಟಿ ಆನಂದರಾವ್ ಅವ್ರಿಗೆ, ಇವೆಲ್ಲದಕ್ಕಿಂತಲೂ ಕನ್ನಡ ನಾಡಿಗೆ ಅಪರಿಮಿತವಾದಂಥ ಸೇವೆಯನ್ನು ಕೊಟ್ಟಿರ್ತಕ್ಕಂಥ, ಸಾವಿರಾರು ಜನರಿಗೆ ಉದ್ಯೋಗಾವಕಾಶ ಒದಗಿಸ್ಕೊಡೋಂಥ ಹತ್ತಾರು ಕಾರ್ಖಾನೆಗಳನ್ನು, ಹತ್ತಾರು ವಿದ್ಯಾಸಂಸ್ಥೆಗಳನ್ನು, ಬೆಂಗಳೂರು ವಿಶ್ವವಿದ್ಯಾಲಯ, ಮೈಸೂರು ಮೈಸೂರು ವಿಶ್ವವಿದ್ಯಾಲಯಗಳಂಥ ಸಂಸ್ಥೆಗಳನ್ನು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ, ನಿಮ್ಯಾನ್ಸ್ ಅಂತ ಸಂಸ್ಥೆ, ಈ ಥರ ಎಲ್ಲ ಸಂಸ್ಥೆಗಳನ್ನು ನಿರ್ಮಾಣ ಮಾಡಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಇಂಥದ್ದೆಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಕನ್ನಡಿಗರಿಗೆ ಉಡುಗೊರೆಯಾಗಿ ಕೊಟ್ಟಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಸರ್ ಎಂ ವಿಶ್ವೇಶ್ವರಯ್ಯನವ್ರಿಗೆ, ಇವೆಲ್ಲದಕ್ಕಿಂತಲೂ ದೊಡ್ಡ ತ್ಯಾಗವನ್ನು ಮಾಡಿರ್ತಕ್ಕಂಥ ಲಕ್ ಮಹಾರಾಣಿ ಲಕ್ಷ್ಮೀ ವಿಲಾಸ ಪ್ರತಾಪ್ ಕುಮಾರಿ ಅಮ್ಮಣ್ಣಿಯವರಿಗೆ ದೊಡ್ಡ ಅವಮಾನವನ್ನು ಎಚ್ ಸಿ ಮಹದೇವಪ್ಪನವರು ಮಾಡೋದ್ರ ಮೂಲಕ ಗುರುತರವಾದಂಥ ಅಪರಾಧವನ್ನು ಎಸಗಿದ್ದಾರೆ. ಅಂತಿಮವಾಗಿ ಅವರು ಕನ್ನಡಿಗರ ಕ್ಷಮೆಯನ್ನು ಕೇಳಬೇಕು. ವಿಶೇಷವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ, ಹಾಗೆ ಪ್ರತಾಪ್ ಕುಮಾರಿ ಅಮ್ಮಣ್ಣಿಯವರ, ಸರ್ ಎಂ ವಿಶ್ವೇಶ್ವರಯ್ಯನವರ, ಟಿ ಆನಂದರಾವ್ ಅವರ ಕ್ಷಮೆಯನ್ನು ಬಹಿರಂಗವಾಗಿ ಕೇಳಬೇಕು ಅಂತ ಹೇಳಿ ನಾನು ಅವರನ್ನು ಆಗ್ರಹ ಮಾಡೋದ್ರ ಜೊತೆಗೆ, ನಿಮ್ಮ ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ ಬೇರೆ ಬೇರೆ ರೀತಿ ಇಲ್ಲಿ ತನಕ ಇತ್ತು, ಅದನ್ನು ಇನ್ನೊಂದು ಮಗುಲಿಗೆ ತಗೊಂಬಂದು ಇವತ್ತು ಕನ್ನಡ ನಾಡಿನ ಏಳು ಜಿಲ್ಲೆಗಳ ಜೀವನಾಡಿಯಾಗಿರ್ತಕ್ಕಂಥ ಕಾವೇರಿಯ ಕುಡಿಯೋ ನೀರಿನ ಯೋಜನೆ ಇರ್ಬೋದು, ಜಲವಿದ್ಯುತ್ ಯೋಜನೆ ಇರ್ಬೋದು, ಇದನ್ನೆಲ್ಲ ತಂದಂಥ ಒಂದು ಅಂತಹ ಒಂದು ಪುಣ್ಯಾತ್ಮರಿಗೆ ನೀವು ಮೋಸವನ್ನು, ದ್ರೋಹವನ್ನು ಎಸಗುವಂಥ ಕೆಲಸವನ್ನು ಮಾಡಿದ್ದೀರಾ. ನಿಮ್ಮ ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ ಈ ಮಟ್ಟಕ್ಕೆ ಬರಬಾರ್ದಾಗಿತ್ತು. ಆದರೆ ಇತಿಹಾಸ ಕನ್ನಡಿಗರಿಗೆ ಗೊತ್ತಿದೆ, ಕನ್ನಡ ನಾಡಿನ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ರಾಜ್ಯಗಳ ಜನರಿಗೂ ಗೊತ್ತಿದೆ, ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಅಂತಹ ಒಂದು ಸತ್ಯವನ್ನು ಮುಚ್ಚಿಟ್ಟು ಈ ರೀತಿಯೂ ನೀವು ಅಲ್ಪಸಂಖ್ಯಾತರ ಓಲೈಕೆಯನ್ನು ಮಾಡ್ಬೋದು ಅನ್ನೋದನ್ನು ಅಸಹ್ಯ ಪಡುವಂಥ ರೀತಿಯಲ್ಲಿ ಮಾಡಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪ ಅವ್ರಿಗೆ ಸಮಸ್ತ ಕನ್ನಡಿಗರ ಪರವಾಗಿ ನಮ್ಮ ಧಿಕ್ಕಾರವಿರಲಿ, ನಮ್ಮ ಧಿಕ್ಕಾರವಿರಲಿ, ನಮ್ಮ ಧಿಕ್ಕಾರವಿರಲಿ ಅಂತ ಹೇಳಿ ಕೃಷ್ಣರಾಜಸಾಗರ ಜಲಾಶಯ ಬೆಳೆದು ಬಂದ ಹಾದಿ ಮತ್ತು ಕೃಷ್ಣರಾಜಸಾಗರ ಜಲಾಶಯ ನಿರ್ಮಾಣ ಮಾಡಲಿಕ್ಕೆ ಕಾರಣವಾದಂಥ ವಿಷಯಗಳು, ಹಾಗೆ ಅದರ ಕಟ್ಟಡ, ಒಂದು ಅಣೆಕಟ್ಟೆಯ ನಿರ್ಮಾಣ ಯಾವ ಯಾವ ರೀತಿ ಬಂತು, ಯಾವ ಎಲ್ಲಿ ತಲುಪ್ತು ಮತ್ತು ಯಾವಾಗ ಪ್ರಾರಂಭ ಆಯಿತು, ಯಾವಾಗ ಉದ್ಘಾಟನೆ ಆಯಿತು, ಲೋಕಾರ್ಪಣೆ ಆಯಿತು ಅನ್ನೋ ಒಂದು ವಿಷಯವನ್ನು ಇರತಕ್ಕಂಥ ಒಂದು ಪುಸ್ತಕವನ್ನು ಅವರಿಗೆ ಅಂಚೆ ಮೂಲಕ ಕಳಿಸುವಂಥ ಒಂದು ಕೆಲಸವನ್ನು ಕೂಡ ಒಬ್ಬ ಕನ್ನಡಿಗ ನಾನು ಮಾಡ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.